ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾಳೆಯಿಂದ ಪಿತೃಪಕ್ಷ. ಈ ಪಿತೃಪಕ್ಷದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಪಿತೃಪಕ್ಷ ಅಂದರೆ ಹಿರಿಯರಿಗೆ ಸಂಬಂಧಪಟ್ಟಂಥ ದಿನಗಳು. ಈ ಹದಿನೈದು ದಿನಗಳು ಏನಿದೆ, ಈ ಹದಿನೈದು ದಿನಗಳು ಮಹಾಲಯ ಅಮಾವಾಸ್ಯೆ ಕಳೆಯುವವರೆಗೂ ಸಹ ಪಿತೃಪಕ್ಷ ಅಂತಲೇ ಕರೀತಾರೆ. ಈ ಪಿತೃಪಕ್ಷದ ಸಮಯದಲ್ಲಿ ವಿಶೇಷವಾಗಿ ಯಾರೇ ಅಕಾಲ ಮರಣಕ್ಕೆ ತುತ್ತಾಗಿದ್ರು ಅಥವಾ ಯಾರೇ ಹಿರಿಯರು ಮರಣ ಹೊಂದಿದ್ರೂ ಸಹ ಅವರ ನಕ್ಷತ್ರ ಅಥವಾ ತಿಥಿ ನೆನಪಲ್ಲಿದ್ದರೆ ಈ ಹದಿನೈದು ದಿನಗಳಲ್ಲಿ ಅವರಿಗೆ ಸಂಬಂಧಪಟ್ಟಂತಹ ಪೂಜೆ ಮಾಡ್ತಕ್ಕಂಥದ್ದು, ತಿಲತರ್ಪಣ, ತಿಲಹೋಮ ಅಥವಾ ತಿಥಿ ಮಾಡ್ತೀವಿ ಅಂತ ನೀವೇನು ಹೇಳ್ತೀರೋ, ಶ್ರಾದ್ದ ಅದೇನು ಅಂತೇಳಿ ನೀವು ಕರಿತೀರೋ ಅದನ್ನು ಮಾಡಲಿಕ್ಕೆ ಪ್ರಶಸ್ತವಾದಂಥ ಸಮಯ ಈ ಹದಿನೈದು ದಿನಗಳು. ಇಲ್ಲಿ ವಿಶೇಷವಾಗಿ ಈ ಸಂದರ್ಭದಲ್ಲೇ ಪಿತೃಗಳ ಜಾಗೃತಾವಸ್ಥೆಯಲ್ಲಿ ಅಂದರೆ ಅವರಿಗೆ ತೃಪ್ತಿ ಅಂದರೆ ವೈಕುಂಠ ಆಗಲಿ ಅಥವಾ ನರಕ ಆಗಲಿ ಅಥವಾ ಸ್ವರ್ಗಲೋಕ ಅಂತ ಹೇಳಿ ಹೇಳ್ತೀವಲ್ಲ ನಾವು, ಆ ಥರ ಅತೃಪ್ತವಾದಂಥ ಆತ್ಮಗಳು ಅಲಿತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಅವರ ಆತ್ಮಗಳಿಗೆ ತೃಪ್ತಿ ಸಿಗದಲೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಆತ್ಮಗಳ ತೃಪ್ತಿಗಾಗಿ ಅವರು ಏನು ಇಷ್ಟಪಡ್ತಿದ್ರೋ ಅದರ ಎಡೆ ನೈವೇದ್ಯವನ್ನು ಎಲ್ಲ ಇಟ್ಟು ವಿಶೇಷದಿಂದಲೇ ಪೂಜೆ ಮಾಡಿ ಅರ್ಪಣೆ ಮಾಡ್ತಕ್ಕಂಥದ್ದು ಈ ಪಿತೃಪಕ್ಷಗಳಲ್ಲಿ ಸಾಮಾನ್ಯ. ವಿಶೇಷವಾಗಿ ಯಾರಿಗೂ ದಿನ ಗೊತ್ತಿಲ್ಲ, ನಕ್ಷತ್ರ ಗೊತ್ತಿಲ್ಲ, ತಿಥಿ ಗೊತ್ತಿಲ್ಲ ಅಂತಕ್ಕಂಥವರು ಕಡೆಯ ದಿನವಾದಂಥ ಮಹಾಲಯ ಅಮಾವಾಸ್ಯೆ ದಿವಸ ಆ ಹಿರಿಯ ಜೀವಗಳಿಗೆ ವಿಶೇಷವಾದಂಥ ಪೂಜೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಅವರಿಗೆ ಇಷ್ಟವಾದಂಥ ಭಕ್ಷ್ಯ ಭೋಜನಗಳನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ರೂಢಿಯಲ್ಲಿ ಇದೆ. ಕೆಲವೊಂದು ಮನೆಗಳಲ್ಲಿ ವಿಶೇಷವಾಗಿ ಈ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಬೇರೆ ಬೇರೆ ಮನೆಗಳಿಗೂ ಹೋಗಿ ಧೂಪ ಸಾಂಬ್ರಾಣಿ ಹಾಕಿ ವಿಶೇಷವಾಗಿ ಆ ಪೂಜೆ ಪುನಸ್ಕಾರಗಳನ್ನು ಮುಗಿಸ್ತಾರೆ.
ಇಲ್ಲಿ ಈ ಹದಿನೈದು ದಿನಗಳ ಕಾಲ ಅತಿ ಮುಖ್ಯವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ವಿವಾಹ ಮಾಡ್ತಕ್ಕಂಥದ್ದಾಗಲಿ, ಮನೆ ಪಾಯ ತೆಗಿತಕ್ಕಂಥದ್ದಾಗಲಿ, ಹೊಸ ಮನೆ ಕಟ್ತಕ್ಕಂಥದ್ದಾಗಲಿ ಈ ಸಂದರ್ಭಗಳಲ್ಲಿ ಶುಭಪ್ರದವಾಗಿ ಇರೋದಿಲ್ಲ. ಒಂದು ಕಾರ್ ತೆಗಿಬೇಕು ಅಂತಿರ್ತೀವಿ, ಒಂದು ವೆಹಿಕಲ್ ತೆಗಿಬೇಕು ಅಂತಿರ್ತೀವಿ, ಒಂದು ಚಿನ್ನ ತೆಗೆದುಕೋಬೇಕು ಅಂತಿರ್ತೀವಿ, ಒಳ್ಳೆಯ ವಸ್ತ್ರ ತೆಗಿಬೇಕು ಅಂತಿರ್ತೀವಿ. ಇದಕ್ಕೆ ಈ ದಿನಗಳಲ್ಲಿ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನು ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನು ಅಂತ ಅಂದರೆ, ಬಹುತೇಕರು ಯಾರ್ಯಾರೋ ಕೆಲವು ಸಂದರ್ಭಗಳಲ್ಲಿ ಯಾವಾಗ ಯಾವಾಗಲೋ ಪೂಜೆಗಳನ್ನು ಮಾಡೋದಕ್ಕಿಂತ ಈ ಸಂದರ್ಭಗಳಲ್ಲಿ ಪಿತೃಗಳಿಗೆ ಪಿತೃಪಕ್ಷ ಬಂದಿರೋದ್ರಿಂದ ಈ ಸಂದರ್ಭದಲ್ಲಿ ಪೂಜೆ ಕೊಟ್ಟು ಆ ಆತ್ಮಗಳಿಗೆ ತೃಪ್ತಿ ಕೊಟ್ಟಾಗ ನಿಮಗಿರ್ತಕ್ಕಂಥ ದೋಷಗಳು ಪರಿಹಾರ ಆಗ್ತವೆ. ಇಲ್ಲಿ ಈ ಪಿತೃಗಳ ಆತ್ಮಗಳಿಗೆ ಶಾಂತಿ ಇಲ್ಲಲೇ ಇದ್ದರೆ ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಏನೇ ಮಾಡೋಕ್ಕೋದ್ರೂ ಅದರಿಂದ ಶಾಂತಿ ಸಿಗೋದಿಲ್ಲ, ನೆಮ್ಮದಿ ಸಿಗೋದಿಲ್ಲ, ಫಲ ಸಿಗೋದಿಲ್ಲ, ಕರ್ಮವೇ ಜಾಸ್ತಿ ಆಗ್ತತೆ. ನಾವು ಮಾಡೋ ಪ್ರಯತ್ನಗಳಿಗೆ ಫಲ ಸಿಗ್ತಲೇ ನಾವು ಕಷ್ಟ ಮತ್ತು ನಷ್ಟಕ್ಕೆ ಒಳಗಾಗೋದ್ರಿಂದ ಈ ಸಂದರ್ಭದಲ್ಲಿ ಈ ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಕೆಲವರು ಇದೇ ಸಂದರ್ಭದಲ್ಲಿ ಬೇರೆ ಏನಾರ ಹೊಸ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರು ಈ ಹದಿನೈದು ದಿನಗಳ ಕಾಲ ಶುಭಪ್ರದವಾಗಿ ಇಲ್ಲದಲೇ ಇರೋದ್ರಿಂದ ಹದಿನೈದು ದಿನಗಳ ಕಾಲ ಕಳೆದ ನಂತರ ಬೇರೆ ಹೊಸ ವ್ಯಾಪಾರ ಮಾಡ್ತಕ್ಕಂಥದ್ದು ಅಥವಾ ಇನ್ನಿತರೆ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಅಂದರೆ ಅಕ್ಟೋಬರ್ ಎರಡರವರೆಗೂ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಅಂಥವರೆಗೂ ಯಾವುದೇ ಶುಭ ಕಾರ್ಯಗಳಿಗೆ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಈ ಪಿತೃಪಕ್ಷ ಅಂತಕ್ಕಂಥದ್ದೇ ಹಿರಿಯರ ಕರ್ಮಕ್ರಿಯಾದಿಗಳನ್ನು ಮಾಡಿ ಅವರನ್ನು ತೃಪ್ತಿಪಡಿಸಿ ಮುಕ್ತಿ ಹೊಂದಲಿಕ್ಕೆ ಮಾಡ್ಕೊತಿರ್ತಕ್ಕಂಥ ಒಂದು ಮಾರ್ಗ. ಅದು ಅಲ್ಲದೆ ಈ ಸಂದರ್ಭದಲ್ಲಿ ಅಂದರೆ ದಕ್ಷಿಣಾಯನ ಕಾಲದಲ್ಲಿ ಬರೋದ್ರಿಂದ ದಕ್ಷಿಣಾಯನ ಕಾಲದಲ್ಲೇ ಆ ಪಿತೃಪಕ್ಷಗಳಿಗೆ ಸರಿಯಾದ ಪೂಜೆ ಪುನಸ್ಕಾರ ಕೊಡ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅಕಾಲ ಮರಣ ಹೊಂದಿದ್ರೂ ಸಹ ಈ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ಶುಭ ಕಾರ್ಯಗಳಿಗೆ ಅವಕಾಶ ಇರೋದಿಲ್ಲ. ಹೊಸ ಕಾರ್ಯಗಳು, ಮನೆ ಕಟ್ಟೋದಾಗಿರ್ಬೋದು ಅಥವಾ ಅಂಗಡಿ ವ್ಯಾಪಾರ ವ್ಯವಹಾರಗಳು ಇತ್ಯಾದಿ ಹೊಸದಾಗಿ ಪ್ರಾರಂಭಿಸಿರ್ತಕ್ಕಂಥವ್ರಿಗೆ ಈ ಸಮಯ ಶುಭ ಸಂದರ್ಭ ಅಲ್ಲ. ಆದ್ದರಿಂದ ಈ ಸಂದರ್ಭಗಳಲ್ಲಿ ಬೇಡ. ಆದಷ್ಟು ಹಿರಿಯರ ಕಾರ್ಯಗಳನ್ನು ಮುಗಿಸಿ ಅವರಿಂದ ಆಶೀರ್ವಾದ ಪಡೆದುಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.